ಕ್ಯಾರೆಕ್ಟರ್ ಡೌನ್ಲೋಡ್ ಆಗದ ಕಾರಣ ಅಜ್ಜಿಯನ್ನು ಈ ರೀತಿಯಾಗಿ ತೋರಿಸಲಾಗಿದೆ. ದಯವಿಟ್ಟು ಎಲ್ಲರೂ ಸಹಕರಿಸಿ. ಅಯ್ಯೋ ಶಿವನೇ ಹೋಗು, ಯಾಕೆ ನೋಳೆ ಮಾಕ ಬಳ ಒಂದ್ ಕಡಿಕ್ ಮಾಡ್ಕೊಂಡು ತಾಲೆ ಮೇಲೆ ಆಕಾಶ ಬಿದ್ದೋಳ್ ಕೂತಂಗ್ ಕೂತಿದ್ಯಾ? ಏನ್ ಮತ್ ನಿಂಗೆ? ಮತ್ತಿನ್ನೇನವ ಮಾಡ್ಲಿ, ಏನ್ ಮಾಡ್ಲಿ ಹೇಳು. ಅಲ್ಲ, ನೀನು ಅಳಿಯ ನೋಡಿರೆ ಬ್ಯಾಡವೇ ಬೇಡ, ಅವ್ರ ಮನೆಗೆ ನನ್ನ ಮಗಳನ್ ಕೊಡಲ್ಲ ಅನ್ಕೊಂಡ್ ಕೂತವನೆ. ಪಾಪ ಅಣ್ಣ ಯಾರು ರಮೇಶನ್ನ, ರಮೇಶಂಗ್ ಮೇಗುಂಗ್ ಮಾಡ್ಕೊಳಕ್ಕೆ ಎಷ್ಟು ಆಸೆಗೋರೆ ಅಣ್ಣ. ಅದ್ಕೆ ನೀನು ಅಳಿಯ ನೋಡವ, ನೀನು ಹಂಗೆ ಅವನು ಹೇಳ್ದಂಗೆ ಕುಡಿತಿಯಲ್ಲವ ನೀನು. ಏನವ ಹೇಳನ್ ಹೇಳು. ಮುಚ್ಚ ಬಾಯ, ಮುಚ್ಚ ಬಾಯ. ಈ ಕಾಲದಲ್ಲಿ ನಮ್ಮ ಮೇಗುಂಗ್ ಗಂಡ್ ಸಿಗಲ್ವಾ ಹೇಳು? ಬಾಯ ಮುಚ್ಕೊಂಡಿರು ನೀನು. ಓಹೋ, ಏನ್ ಸೀಮೆಗುಂದ ಅಣೆಯ ಮುಂಡೆ ಮಗ, ನನ್ನ ಜಗಳ ಮಾಡಿ ಓಡ್ಸೋ ನಿಲ್ಗೆ. ಅವ್ನಿಗೆ ಎಷ್ಟಿರ್ಬೇಕು ದಿಮಾಕು. ಬೇಡ ಕಣೆ, ಏನು ನಮ್ಮ ಮೇಗುಂಗೆ ಒಳ್ಳೆ ಗಂಡು ಸಿಗಲ್ವಾ ಅವ್ರ ಮನೆದೆಯಾ? ಬಾಯ ಮುಚ್ಕೊಂಡ್ ಕೂತ್ಕೋ. ನಾನು ಅಳಿಯ ಯಾವತ್ತೂ ತಪ್ಪು ಮಾಡಲ್ಲ, ತಪ್ಪು ನಿರ್ಧಾರ ತಗೊಳಲ್ಲ. ಸುಮ್ ಕೂತ್ಕೋ ನೀನು. ಅವ್ರು ಏನು ಹೇಳಿದ್ರು ಒಂದು ಅರ್ಥ ಇರ್ತದೆ. ಒಳ್ಳೆ ಕರ್ಮ ಕಣವ ನಿಂದು. ಅಲ್ಲ ಕಣವ, ಈ ಸೋಸ್ತಿದ್ದನುವ ನೀನು ಅಳಿಯ ಒಂದ್ಸರಿ ಹಂಗಿರ್ತಾನೆ, ಒಂದ್ಸರಿ ಹಿಂಗಾಯ್ತಾನೆ. ಅವನ ಬಗ್ಗೆ ಗೊತ್ತೇ ನಿಂಗೆ? ಗೊತ್ತೇ ಗೊತ್ತು ನಿಂಗೆ. ಅಂಥದ್ರಲ್ಲಿ ಹಿಂಗ ಆಡ್ತಿಲ್ಲವ ನೀನು. ಆಯ್ತು ಬಿಡವ, ಆಯ್ತು ಬಿಡು. ಪಾಪ ನಿಂಗೆ ಯಾಕೆ ತೊಂದ್ರೆ? ಹೋಯ್ತು ಬಿಡು. ನಾನು ಎಲ್ಲ ದೇಶ ಅಂದ್ರೆ ಹೋಯ್ತೀನ ತಗಿ. ಇನ್ನೇನ್ ಮಾಡಿದೆ? ಮಗ ಮನೆಗೆ ಇಸ್ಕೊಳ್ಳಲ್ಲ, ಮಕ್ಕಳು ಮನೆಗೆ ಬಂದ್ರೆ ಅಲ್ಲೂ ಸುಖ ಇಲ್ಲ. ಏನ್ ಮಾಡೋಣ? ಯವ್ವ, ಕುತ್ಕೋ ಸುಮ್ಮನೆ. ಹೇಳಿ ನಂಗೆ ನಾನು ಹೇಳಿನ ಹೇಳು. ನಾನು ಆಸೆಗಿದ್ದೆ ಪಾಪ, ನಮ್ಮ ಅಣ್ಣನ ಮಗಂಗೆ ನನ್ನ ಮಗಳನ್ ಕೊಟ್ರೆ ಹೆಂಗೋ ಸುಖವಾಗಿರ್ತಾಳೆ ನನ್ನ ಮಗಳು ನನ್ನ ಕಣ್ಮುಂದೆ ಅಂತ ನಾನು ಆಸೆಗಿದ್ದೆ ಕಣವ. ತಪ್ಪಾದು ಹೇಳು ನೀನೆಯ. ತಪ್ಪಲ್ಲ ಕಣೆ. ಅಲ್ಲ, ನಿಮ್ಮ ಅಣ್ಣ ಹಿಂಗೆ ಎಷ್ಟು ದೂರ ಅಂಕಾರ ಗೊತ್ತಾ? ಮುಂಡೆ ಮಗ ಎಂಡ್ರು ವಯಸ್ಕೊಂಬತ್ತಾನ ಕಣೆ, ನಿಮ್ಮ ಅತ್ತಿಗೆಯ ವಯಸ್ಕೊಂಬತ್ತಾನೆ. ನಂದೇ ತಪ್ಪು ಅಂತಾನೆ ಕಣೆ ಮಗ. ಅದಕ್ಕೆ ನಾನು ಜಗಳ ಕೈಕೊಂಡ್ ಬಂದಿದ್ದು. ಹೋಗ್ಲಿ ಬಿಡವ, ನೀನೇ ಹೊಂದ್ಕೊಂಡು ಹೋಗವ. ಅದಕ್ಕೇನು ಏನಂತದಲ್ಲ ಪಾಪ. ಏನಾನ ಕಷ್ಟ ಸುಖ ಅಂದ್ರೆ ಕೈ ಎತ್ ಕೊಡ್ತದ ನಮ್ಮ ಅತ್ಕೆ ಅಂತವಳ ನೀನು. ನೀನೇ ಕಣವ ಜಗಳ ಕಾಯೋದು. ಸರಿಯಾಗಿ ಹೇಳ್ದೆ ಕಣೆ ನೀನು. ಇರೋದಕ್ಕ ಇದ್ದು ಹೇಳ್ದಲ್ಲ ಮಾತು ಸರಿಯಾಗಿ ನೀನು. ಅಲ್ಲ ಕಣೆ ಮಗ, ನಂದೇನೆ ತಪ್ಪದೆ? ಏನ್ ತಪ್ಪದೆ ಹೇಳು. ಹಾ, ಹೊಲ್ತಕ್ ಹೋಗಿದ್ದ ಕಣೆ, ಹೊಲ್ತಕ್ ಹೋಗಿದ್ದೆ. ಹಾ, ಏನೋ ಹಿಂಗೆ ಒಂದಿಟ್ ಗಲಾಟೆ ಆಯ್ತವ ಹಂಗಂತ ಹೇಳ್ಬಿಟ್ಟು ಅವು ನನ್ನೇ ಅವಳ ಮುಂದಕ್ಕೆ ಬೈಯದ ಬಾಯಿಗೆ ಬಂದಂಗೆ ಮುಂಡೆ ಮಗ, ನೀನೇ ಹೇಳು. ಅದಕ್ಕೆ ನೀನು ಜಗಳ ಕಾಯ್ಕೊಂಡ್ ಬಂದ? ಸರಿ ಆಯ್ತು, ಇವಾಗ ಬಿಟ್ಟಕವ ಹೋಗ್ಲಿ, ನಮ್ಮನೆಗೆ ಇರು, ನಾನೇನ್ ಬೇಡ ಅನ್ನ. ನೀನು ಅಳಿಯನು ನೀ ಹತ್ರ ಚೆನ್ನಾಗೆ ಮಾತಾಡ್ಕೊಂಡು ಅವನಲ್ಲ, ಇರು ನನ್ನ ಮನೆಗೆ. ನನ್ ಬೇಡ ಅಂದಿಲ್ಲ ಕಣವ. ಇವಾಗ ಇದೇ ಹೇಳವ, ನಿಂಗೂ ಇಷ್ಟ ಅಲ್ವನವ ರಮೇಶನ್ ಕೊಡೋದು ನಮ್ಮ ಹೇಗುನ? ನೋಡ ನಮಗೆ ಇಷ್ಟುದ್ದು ಕಷ್ಟದ ಪ್ರಶ್ನೆ ಅಲ್ಲ, ಸರಿನಾ? ನಿಮ್ಮ ಮನೆಗೆ ದುರಂಕಾರ ಇಳಿಸ್ಬೇಕಲ್ಲ ಅವನಿಗೆ, ಆ ಮುಂಡೆ ಮಕ್ಕಂಗೆ. ಏನು ಅವ್ವ ಅಂತನೂ ಮರ್ಯಾದೆ ಕೊಡಲ್ಲ. ಯಾಕೆ ಕೊಡ್ಬೇಕು ಅವನಿಗೆ ನಮ್ಮ ಹೇಗುನ? ಪಾಪ ಇನ್ನ ಅದೆಂತ ಸೆಕೆಂಡ್ PUC ಓದ್ಕೊಂಡದೆ, ಅದನ್ನ ತಗೊಂಡೋಗಿ ಮದುವೆ ಮಾಡ್ತೀಯಾ? ಬೇಡ ಸುಮ್ಕಿರು. ಆ ನನ್ನ ಮಗ ರಮೇಶನ್ಗಿಂತ ಹೆಚ್ಚಾಗಿ ಓದ್ಸು ನಿನ್ನ ಮಗಳನ್ನ, ಅವ್ನಿಗೇನು ಕೊಡಕ್ ಹೋಗ್ಬೇಡ. ಅಯ್ಯೋ ಯವ್ವ, ನಾನೇನು ನಾಳಿಕೆ ತಗೊಂಡೋಗಿ ಮದುವೆ ಮಾಡ್ತೀನಿ ಇನ್ನ? ಏನೋ ಮಾತುಕತೆ ಆಡ್ಕೊಂಡ್ರೆ ಇನ್ನೊಂದು 3 ವರ್ಷಕ್ಕೋ ಯಾವಾಗೋ ಮಕ್ಳುದೆಲ್ಲ ಓದ್ ಮುಗಿದ್ಮ್ಯಾಕೆ ಮಾಡ್ಕೊಂಡ್ರೆ ಆಯ್ತದೆ ಅಂತ ಕಣವ ನಾನು. ಅಯ್ಯೋ, ನೀನು ಹಿಂಗೆ ಆಡ್ತಿಲ್ಲವ ನೀನು. ಮುಂಚೆಗೆಲ್ಲ ಏನ್ ನೀನೇ ಅಲ್ವಾ ಮಾತಾಡ್ತಿದ್ದೋಳು, ನಮ್ಮ ಹೇಗುಂಗು ರಮೇಶಂಗು ಮದುವೆ ಮಾಡ್ಬೇಕು ಅಂತ. ಇವಾಗ ನೋಡಿ ನೀನೇ ಹಿಂಗ್ ಅಂತೆಲ್ಲವ ನೀನು, ಏನೋ ಸಣ್ಣ ಜಗಳಕ್ಕೆ.
ಏನೋ ಕಣವ, ನಿಮ್ಮ ಆಸೆ, ನಿಮ್ಗೆ ಹಂಗಾತದೋ ಹಂಗೆ ಮಾಡು. ಒಟ್ನಲ್ಲಿ ನಿನ್ ಗಂಡನ್ ಮಾತ್ರ ನೀನು ನಿಷ್ಠುರ ಮಾಡ್ಕೊಳಕ್ ಹೋಗ್ಬೇಡ. ಅವನೇ ಹೆಂಗೆ ಹೇಳ್ತಾನೋ ಹಂಗೆ ಕೇಳು. ನಂದೇನದವ ನಂದೇನದ ಹೇಳು. ನಿನ್ಗೆ ಗಂಡ ಹೆಂಗೆ ಹೇಳ್ತಾನೋ ಹಂಗೆ ಕೇಳ್ಕೊಂಡು ನೀನು ಮುಂದಕ್ಕೆ ಹೋಗು. ಅದನ್ನ ಬಿಟ್ಟು ಆಮೇಲೆ ನಿನ್ನ ಸಂಸಾರ ಹಾಳು ಮಾಡ್ಕೊಂಬೇಡ, ಮಗಳು ಮದುವೆ ಮಾಡ್ಬೇಕು ಅಂತ. ಹಂಗಲ್ಲ ಕಣವ, ನಂಗೇನೋ 10 ಜನ ಮಕ್ಳವ್ರ, ಇರೋಳೊಬ್ಳು ಮಗಳು, ಅವಳನ್ನ ನಮ್ಮ ಅಣ್ಣ ಹಿಂಗೆ ಮನೆಯನ್ ಮಗುಂಗೆ ಕೊಟ್ಟು ಮದುವೆ ಮಾಡೋಣ ಅಂತ ನಾನು ಆಸೆ ಆಗಿದ್ದೀನಿ ಕಣವ. ನಿನ್ನ ಅಳಿಯ ಒಪ್ಪನ ಒಪ್ತಾನ? ಏನ್ ಕೈಯಲ್ಲಿ ಮೂರು ಕಾಸು ಮಾಡಿಕೊಂಡು ಆಡಿದ್ದೆ ಆಟ ಆಡ್ತಾನ ನೀನು ಅಳಿಯ. ಎಷ್ಟ್ ದಿನ ಆಡ್ತಾನ ನಾನು ನೋಡೇ ಬಿಡ್ತೀನಿ. ನೇ ಮುಚ್ಚು ಬಾಯ. ಓಹೋ, ಅಳಿಯಂದ್ರ ಬಗ್ಗೆ ಹಿಂಗೆಲ್ಲ ಮಾತಾಡ್ಬೇಡ ನೀನು. ಪಾಪ ನನ್ನ ಅಳಿಯ ಮದ್ದಿದ್ದಂಗೆ ಅಲ್ಲ, ಬದ್ಲಾಗನ್ ಸುಮ್ನಿರ್ ನೀನು. ಓಹೋ, ಏನು ಬಾಯಿ ಬಂದಂಗೆ ಆಡ್ತಿಕೊಳ್ಳೋದು ನೀನುವೆ, ಅದಕ್ಕೆ ಜಗಳತ್ಕೊಳ್ಳೋದು ಮನೇಲಿ. ಇವಾಗ ಅವ್ನ ನೆಟ್ಟಗವನೇ ತಾನೇ, ನೀನು ಸುಮ್ಮನೆ ಇರು. ಇಲ್ಲದೆ ಕೆಣ್ಕೊಂಡು ಹೋಗ್ಬೇಡ. ನಾನೇನವ ಕೆತ್ಕಿದ್ದೀನಿ? ನಾನೇನ್ ಕೆತ್ಕಿದ್ದೀನಿ ಹೇಳು? ನೀನ್ ಬಂದಂಗೆಯ, ನೀನ್ ಬಂದಾಗಿಂದ ನಾನು ಒಂದು ಮಾತಾಡಿದ್ದೀನ, ಜಗಳ ಕಾಯ್ದಿದ್ದೀನ, ಹೊಡೆದಾಡಿದ್ದೀನ, ಬಡ್ದಾಡಿದ್ದೀನ? ಸುಮ್ಮನಿದ್ದೀನಿ. ಅವನೇ ಏನು ಒಸಿ ದರ್ಬಾರ್ ಮಾಡ್ತಾನ? ಅಯ್ಯೋ, ಒಳ್ಳೆ ಕಾತೆ ಕಳ ನೀನು. ಏ, ಮನೆಗೊಂದು ಗಂಡಸು ಅಂದ್ಮೇಕೆ ಒಸಿ ಇದ್ರಾಗಿರ್ತಾನವ ಗೊತ್ತಾಗಿ, ಅದಕ್ಕೆ ನೀನು ಹಿಂಗಣನ ಬಿಡು, ಹೋಗ್ಲೀಗ ಬಿಟ್ಟಾಕು. ಇವಾಗ ನಾನು ನನ್ನ ಮನ್ಸಿಂದ ಹೇಳ್ತೀನಿ ನೋಡೆ ಮಗ, ನೀನಂತೂ ಆ ರಮೇಶನ್ ಕೊಡಕ್ಕೆ ಹೋಗ್ಬೇಡ ಕಣೆ. ಹ್ಞೂ, ಅದೇನಾರಾಗಿ ಅತ್ತನ ಹಾಳಾಗೋಗ್ಲಿ, ಆ ನನ್ನ ಮಗ ರಮೇಶನ್ ಕೊಡ್ಬೇಡ ನೀನು. ಆ ನನ್ನ ಮಗ ಅನ್ನಿಸ್ಕೊಂಡವನು ಒಸಿ ದಿಮಾಕ್ ಮಾಡ್ಯಾನ, ಮಗುನ ಬೆಂಗಳೂರು ಪೇಟೆಗೆ ಓದಿಸ್ತಿದ್ದೀನಿ ಅಂತ ಒಸಿ ದಿಮಾಕಲ್ಲ ನಿಮ್ಮ ಮನೆ ಹಿಂಗೆ ಕೊಡಕ್ ಹೋಗ್ಬೇಡ ಹೇಳ್ತಿದ್ದೀನಿ ನೋಡು. ನಮ್ಮ ಮೇಗುನ್ ಯಾವುದೇ ಕಾರಣಕ್ಕೂ ಆ ನನ್ನ ಮಗ ರಮೇಶನ್ ಕೊಡ್ಬೇಡ ನೀನು ಆ ನನ್ನ ಮಗುಂಗೆ, ಸರಿನಾ? ಆ ನನ್ನ ಮಗ ಹೋದ ಬೆಂಗಳೂರು ಪೇಟ್ಗೆ, ಲಕ್ಷಗಟ್ಟೆ ಸುರಿಸ್ಕೊಂಡು ಓದ್ತಾವನೆ. ಅದೇನು ಓದ್ ಬುದಿ ಹೋಯ್ತಾನೋ ಇಲ್ಲ ಅದು ಯಾವ್ದು ಯಾವ ಹುಡುಗಿ ಹೆಣ್ಣಿಂದ ಸುತ್ತರ್ಕೊಂಡು ಬಿದ್ದೈತೋ ಯಾರಿಗೆ ಗೊತ್ತು, ಎಲ್ಲಿ ಪೊಳಿ ಪಕ್ಕರಿಯಾಗಿ ಬಿದ್ದೈತೋ. ನೀನು ಕೊಡಕೋಬೇಡ, ನಿನ್ನ ಪಾಡಿ ನೀನು ಬಾಯಿ ಮುಚ್ಕೊಂಡಿರು. ಯವ್ವ, ಕೂತಿದ್ದೇನೋ ಕೂತ್ಕೊ ಸುಮ್ಮನೆ ನೀನು. ಪಾಪ ಹುಡುಗನ ಯಾಕೆ ಹಂಗೆ ದೂರ್ತಿ ನೀನು? ಅಲ್ಲ ಕಣವ, ಅಣ್ಣನ ಮ್ಯಾಗ ಕ್ವಾಪ ಐತೆ ಒಪ್ಕೋತೀನಿ ಹಂಗಂತ ಹೇಳ್ಬಿಟ್ಟು ಆ ಹುಡುಗನ ಹಂಗೆಲ್ಲ ಬೈಯದ? ಸುಮ್ಕಿರವ, ಕಷ್ಟಪಟ್ಟು ಪಾಪ ಬೆಂಗಳೂರಾಗ ಓದ್ಕಂತ ಅದದು, ಅದನ್ನ ನೀನು ಬಾಯಿಗೆ ಬಂದಂಗೆ ಅಂತೆಲ್ಲವ ನೀನು. ಎಷ್ಟಾದ್ರೂ ನಿನ್ ಮೊಮ್ಮಗಲ್ವಾ ಅವನೇ ಕಣವ, ನಿನ್ ಕೊನೆಗಾಲದಲ್ಲಿ ಆಗೋನು ಯಾರು ಆಗಲ್ಲ, ನಿನ್ನ ಅಳಿಯೂನು ಆಗಲ್ಲ, ನಿನ್ನ ಮೊಮ್ಮಗಳು ಆಗಲ್ಲ, ತಿಳ್ಕೊ. ಪಾಪ ಮನ್ಗೋದ್ರೆ ಅತ್ತೆ ಅತ್ತೆ ಅಂತ ಏಳು ಚೆನ್ನಾಗಿ ಮಾತಾಡ್ಸ್ತಿತ್ತು. ಏನೋ ಪಾಪ ಈಗ ಬೆಂಗ್ಳೂರ್ಗೆ ಹೋಗೈತೆ, ನನಗೂ ಬರಕ್ ಬಿಡುವಿಲ್ಲ ಮಂತಕ್ಕೆ, ಅದಕ್ಕೆ ಏನೋ ಹೊಸಿ ಮಾತಾಡಲ್ಲ ಕತಾಡಲ್ಲ ಹಂಗಿರ್ತದವ. ಹಂಗಂತ ಹೇಳ್ಬಿಟ್ಟು ಹಂಗೇನವ ನೀನು ಇಲ್ಲದೆ ದೂರ್ತಿ ನೀನು ಆ ಹುಡುಗನ್ ಮ್ಯಾಕೆ. ನಾನೇನ್ ದೂರ ಇಲ್ಲ ಕಣ್ತಕ. ಏನಿತ್ತು ಲಕ್ಷಗಟ್ಟೆ ಕೊಟ್ಟು ಓದ್ಸೋದೇ ಏನಿತ್ತೆ ಬೆಂಗಳೂರು ಪೇಟೆನಾಗೆ? ಬೆಂಗಳೂರು ಪೇಟೆಗೆ ಹೋದ್ರೆ ಮಕ್ಳು ಉದ್ದಾರ ಆಗ್ಬತ್ತವೆ? ಆ ಓ, ಕುತ್ಕೊಳ್ಳವ ಸುಮ್ಮನೆ ನೀನು. ಏನೋ ಪಾಪ ಹಣ ಹಿಂಗ ಆಸೆ, ಒಬ್ನೇ ಮಗ ಓದ್ಸನ ಅಂತ ಹಂಗಂತ ಅಂದ್ಬಿಟ್ಟು ಹಿಂಗ ಮಾತಾಡೋದು ನೀನು. ಎಷ್ಟಾದ್ರೂ ನಿನ್ ಮೊಮ್ಮಗ ಅವನು. ಅಲ್ಲ ಕಣವ, ಏನ್ ಬೆಂಗಳೂರು ಪೇಟೆಗೆ ಹೋದವೆಲ್ಲ ಏನ್ ಹಾಳಾಕೆ ಬದ್ನವ? ಯಾಕೆ ಉದ್ದಾರ ಬಂದಿಲ್ವಾ? ಸುಮ್ ಕುತ್ಕೊಳ್ಳವ ನೀನು. ನೀನು ಅಳಿ ಮುಂದೆ ಮಾತಾಡಿ ಆಮೇಕೆ ಅವನು ಇದನ್ನೇ ಹಿಡ್ಕೊಂಡು ಮೂರೊತ್ತು ಆಡ್ಕತಾನ ಆಮೇಕೆ. ಹ್ಮ್, ಆಯ್ತು ಬಿಡ್ನೆ, ಏನು ಹೇಳಲ್ಲ ನಾನು. ನೀನ್ ನನ್ನ ಮಗಳ, ನೀನು ನನಗೆ ವಿರುದ್ಧವಾಗಿರ್ತೀಯಲ್ಲ ಯಾವಾಗ್ಲೂ. ನೀನು ಅಂದಿದ್ ಕಲ್ವನವ ಅಂದಿದ್ ನಾನು. ಹೋಗ್ಲಿ ಬಿಟ್ಟಾಕತೆಗೆ. ಸರಿ ಆಯ್ತು, ಇರು, ಟೀ ಮಾಡ್ಕೊಂಬತ್ತೀನಿ, ಕುಡಿ ಅಂತೆ. ಓ ಮಗ ಬಂತಲ್ಲೇ ಮೇಘ. ಪುಟಿ ಬಾಬಾ, ಈಗ ಬಂದ ಕಾಲೇಜಿಂದ? ಹ್ಞೂ ಕಣಜ್ಜಿ, ಇವಾಗ ಬಂದೆ. ಏಯ್, ಎಷ್ಟೊತ್ತಿಗೆ ಬರೋದು ನೀನು? ಹಾ, ಅಲ್ಲ ಕಣೆ, ಕಂಡರ್ ಮನೆ ಮಕ್ಕಳೆಲ್ಲ ನಿಂದ ಕಾಲೇಜ್ಗೆ ಹೋಗವು, ಬಂದಲ್ಲ ಮನೆ ಸೇರ್ಕೊಂಡವೆ. ನೀನ್ ಏಟ ತಕ ಬರೋದು ನೀನು? ಏ, ಒಳ್ಳೆ ಕತೆ ಕಣಮ್ಮ ನಿಂದು. ನಂಗೆ ಸ್ಪೆಷಲ್ ಕ್ಲಾಸ್ ಇತ್ತು. ಎಂತ ಸ್ಪೆಷಲ್ ಏನೋ, ಒತ್ತಿಗೆ ಮುಂಚೆಕ್ ಮನೆಗೆ ಬಂದಿನು. ಅಲ್ಲ, ಆಲೆ 5:30 ಆಗ್ತಾ ಬಂತಲ್ಲ, 6 ಗಂಟೆ. ಮನೆಗೆ ಜಲ್ದಿ ಬರಕ್ಕೆ ಹೆಂಗ್ ಗೊತ್ತಾಗಲ್ವಾ ನಿಂಗೆ? ಎಲ್ಲೇ ಪುಸ್ತಕ ಬ್ಯಾಗು ಎಲ್ಲೇ ಏನು ಕಾಣಕ್ಕಿಲ್ಲ ಎಲ್ಲವೇ? ಅಯ್ಯೋ ಅಮ್ಮ, ಅದೇ ಕಣಮ್ಮ, ಸುಶೀಲ ಆಂಟಿ ಐತಲ್ಲ, ಅವ್ರ ಮನೆಗೆ ಅವೇ ನನ್ನ ಪುಸ್ತಕ ಬ್ಯಾಗು ಎಲ್ಲ. ನಂಗೆ ಏನೋ ನೋಟ್ಸ್ ಬೇಕು, ಯಾವುದು ಬರ್ದಿಲ್ಲ ಅಂದ್ಲು ಕಣಮ್ಮ, ಅದಕ್ಕೆ ಬ್ಯಾಗೆ ತಕೊಂಡು ಕೊಟ್ಟು ಬಂದೆ. ಅಯ್ಯೋ ನನ್ನ ಬಂಗಾರ, ನೀನೆಲ್ಲ ಬರ್ಕೊಂಡಿದ್ದ ಮಗ, ಅದಕ್ಕೆ ನೀನು ಕೇಳಿರ ಏನಂತ ಅವಕ್ಕೆ ದಾಡಿ ಬರೆಯಕ್ಕೆ ಸ್ಕೂಲ್ನಾಗೆ ಯಾರ ಮಕ ನೋಡ್ಕೊಂಡು ಕೂತಿರ್ತಾವ ಕಾಣೆ. ಹಾ, ನೀನೆಲ್ಲ ಬರ್ತಿದ್ದಿ ಅಲ್ವಾ ಮಗ? ಬಿಡು ಆಯ್ತು. ನೋಡು, ನಾಲ್ಕು ಜನ ನಿನ್ನ ಹತ್ರ ಕೇಳಿ ಇಸ್ಕೊಳಂಗಿರ್ಬೇಕು ಹೆಣ್ಮಕ್ಳು. ಚೆನ್ನಾಗಿ ಓದು ಮಗ, ಇಲ್ಲಾಂದ್ರೆ ಅಡ್ಡ ನನ್ನ ಮಗ ರಮೇಶನ್ ಕೊಟ್ಟು ಮದುವೆ ಮಾಡ್ತಾರೆ ನಿನ್ನ. ಯಾವ ಕುತ್ಕೋ ಸುಮ್ಮನೆ, ಯಾರ ಮುಂದೆ ಏನ್ ಮಾತಾಡ್ಬೇಕಂತ ಗೊತ್ತಾಗಲ್ವಾ ನಿಂಗೆ? ಏನಮ್ಮ, ಆ ರಮೇಶನ್ನ ನಾನ್ ಮದ್ವೆ ಆಗ್ಬೇಕಾ? ಥೂ, ಬಾಯ್ ಮೇಲೆ ಆಗ್ತೀನಿ ನಿಂಗೆ. ಯಾರು ಮದುವೆ ಮಾಡ್ಕೊಳಕ್ಕೆ ಇಟ್ಕೊಂಡು ನಿಂತಿಲ್ಲ. ಅವತ್ತು ಸುಮ್ಮನೆ ತಮಾಷೆ ಮಾಡ್ತು. ಹೋಗು, ಕೈ ಕಾಲು ತೊಳ್ಕೊ. ಅಲ್ಲ ಕಣೆ, ಬ್ಯಾಗು ಪುಸ್ತಕ ಎಲ್ಲ ನೀನು ಕೊಟ್ಟು ಬಂದಿದ್ದೀರ. ನೀನೇನು ಓದ್ತಿ ರಾತ್ರಿ ಕುತ್ಕೊಂಡು? ಏನ ಮೊಬೈಲ್ ಇಟ್ಕೊಂಡು ಕುಟ್ಟ ಕುಟ್ಟಂಗ್ ಕುಟ್ಟದ? ಅಮ್ಮುಂಡ ಮಗುಂಗೆ ಹೇಳ್ದೆ, ಕೊಡ್ಸ್ಬೇಡ ಮೊಬೈಲ, ಕೊಡ್ಸ್ಬೇಡ ಮೊಬೈಲ ಅಂತ. ಅದೆಂಥದ್ದು ಆನ್ಲೈನು ಕ್ಲಾಸು ಅನ್ಕೊಂಡು ತಕೊಂಬಿಟ್ಟು 24 ಗಂಟೆ ಫೋನ್ ನೋಡ್ತಾಳೆ ನೋಡ್ತಾಳೆ. ಅಮ್ಮ, ಸುಮ್ ಕುತ್ಕೊ, ಓದದೆಲ್ಲ ಅದ್ರಲ್ಲೇ ಇರ್ತದೆ, ಅದನ್ನೇ ಓದ್ತಾ ಇರ್ತೀನಿ ನಾನು ಯಾವಾಗ್ಲೂ. ಯಾಕೆ ಪುಸ್ತಕದಾಗ ಓದಿದ್ರೆ ಹಿಡಿಯಕ್ಕಿಲ್ಲ ಅಂತದ? ಆ? ಯಾಕೆ ಓದಕ್ ಬರಲ್ವಾ ಪುಸ್ತಕದಾಗೆ? ಮೊಬೈಲ್ ಹಂಗೆ ಓದ್ಬೇಕಾ? ಬಾಯ ಮುಚ್ಕೊಂಡು ಹೋಗು, ಬುಕ್ ಇಸ್ಕೊಬಾರ್ ಮನೆಗೆ. ಯಾಕೆ ಕೊಟ್ಟಿದ್ದೆ ಅವಳಿಗೆ? ಅಲ್ಲ, ಅವಳೇನ್ ಮಾಡ್ತಾಳಂತೆ ಕೂತ್ಕೊಂಡು ಕಾಲೇಜ್ನಾಗೆ? ಬಾಯ ಮುಚ್ಕೊಂಡು ಪುಸ್ತಕ ಇಸ್ಕೊಂಬಂದು ರಾತ್ರಿ ಕೂತ್ಕೊಂಡು ಓದಿರ್ ಸರಿ. ಏನ್ ಮೊಬೈಲ್ ಇಟ್ಕೊಳಕ್ಕೊಂದು ನ್ಯಾಪ ಬೇಕು. ಅಜ್ಜಿ, ನೋಡಜ್ಜಿ ಅಮ್ಮನ್ನ. ನೇ, ಮುಚ್ಚು ಬಾಯಿ ನೀನು. ಅಲ್ಲ ಕಣೆ ಮಗ, ಪಾಪ ಹುಡುಗಿ ಬರ್ಕಳ್ಳಿ ಅಂತ ಕೊಟ್ಟು ಬಂದದೆ ಯಾರಿಗೂ. ಬರ್ಕಳ್ಳಿ ಬಿಡ್ನೆ ಮಕ್ಕಳು. ಇವಾಗ ಮಕ್ಳು ಮೇಕೆ ಓದ್ಕೊಂಡ್ ಬರ್ಕೊಳೋದು ಇದು ಮಾಡೋದು ಬೇಡವಾ? ಏನೋ ಮಾಡ್ಕತ ಬಿಡು. ಅವಳು ಫೋನಾಗೆ ಓದ್ಕೋತಾಳೆ, ನಿಂಗೇನ್ ತೊಂದ್ರೆ? ಏನ್ ನನ್ನ ಮೊಮ್ಮಗಳು ಅಂತವಳಲ್ಲ. ಬಾಯ ಮುಚ್ಕೊಂಡು ನೀನು ಸುಮ್ಮನಿರ್ನೆ, ಹುಡುಗಿಗೆ ಇಲ್ಲದೆ ಹೇಳ್ಬೇಡ ನೀನು. ಯಾವ ನಾನೇನು ಇಲ್ಲದೆ ಹೇಳ್ದೆ? ಫೋನ್ ನೋಡ್ಬೇಡ, ಬುಕ್ನಾಗ ಓದು ಅಂತ ಹೇಳ್ನವ, ತಪ್ಪದು. ನೀನ್ ಹಿಂಗೆ ಹಾಳು ಮಾಡಿ ಹಾಳು ಮಾಡಿದೀಯ, ಇವಳು ಹಿಂಗಾಗಿರೋದು. ಅಯ್ಯೋ ಹೋಗ್ರಮ್ಮ, ನಿಮ್ದು ಯಾವಾಗಲೂ ಇದ್ದಿದೆ. ನಂಗಂತೂ ಹೊಟ್ಟೆ ಸಿಗ್ತದೆ, ಓದ್ತೀನಿ ನಾನು.
ಹೋಗ್ನೆ ಪಾಪ, ಕಾಲೇಜಿಂದ ಈಗ ಬಂದದೆ, ಏನೋ ತಿನ್ನಕ್ ಕೊಡೋಗತ್ಕೆ. ಹಂಗೆ ಒಂಚೂರು ಟೀ ಕಾಯ್ಸು ಹೋಗು. ಅಲ್ಲಿ ಸಾಯಂಕಾಲ ಆಗ್ತಾ ಬಂತು. ಸರಿ ಆಯಿತು, ಬರೋ ಮತ್ತೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಆಯಿತಾ? ನೋಡಿ, ನಿಮ್ಗೆ ಏನೇನು ಅನಿಸ್ತದೋ, ಕತೆ ಸರಿ ಅನಿಸ್ತದೋ, ತಪ್ಪು ಅನಿಸ್ತದೋ, ಇಂಟ್ರೆಸ್ಟಿಂಗಾಗಿ ಐತೋ ಇಲ್ವೋ, ಅದನ್ನೆಲ್ಲನೂ ಕೂಡ ಕಮೆಂಟ್ ಮಾಡಿ ಹೇಳಿ, ಆಯಿತಾ? ನಿಮ್ಗೆ ಹೆಂಗೆ ಇಷ್ಟ ಆಗುತ್ತೋ ಹಂಗೆ ಮಾಡ್ತೀನಿ. ನನಗೇನೋ ಈ ಥರ ಸ್ಟೋರಿ ಇಷ್ಟ ಆಯ್ತದೆ, ಇಂಟ್ರೆಸ್ಟ್ ಬರ್ತದೆ, ಜಾಸ್ತಿ ಕ್ಯೂರಿಯಾಸಿಟಿ ಇರ್ತದೆ ಅಂತ ಈ ಥರದ ಕತೆ ಚೂಸ್ ಮಾಡ್ಕೊಂಡು ಮಾಡಿದ್ದೀನಿ. ಅದರಲ್ಲೂ ಕ್ಯಾರೆಕ್ಟರ್ಸು ಇವಾಗ ನಾನು ಏನು ಹಾಕ್ತಿದ್ದೀನೋ ಅಷ್ಟೇ, ನಾನು ಹೊಸ್ದಾಗಿ ಏನು ಮಾಡೋಕ್ಕಾಯ್ತಾ ಇಲ್ಲ. ಅಂದರೆ ಇವಾಗ ಅಜ್ಜಿ ಈ ಥರ ಕ್ಯಾರೆಕ್ಟರು ಅದೇನು ಮಾಡೋಕ್ಕಾಯ್ತಾ ಇಲ್ಲ. ಹಂಗಾಗಿ ಸ್ವಲ್ಪ ನೀವು ಸ್ವಲ್ಪ ಇದು ಮಾಡ್ಕೊಳ್ಳಿ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಆಯಿತಾ? ಬರ್ತೀವಿ. ಗೊತ್ತಲ್ಲ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನಿಜವಾಗ್ಲೂ ಹೇಳ್ತೀನಿ, ನಿಮಗೆ ಇಷ್ಟ ಆಯಿತೋ ಇಲ್ವೋ ಅಂತ ಪ್ಲೀಸ್ ಪ್ಲೀಸ್ ಪ್ಲೀಸ್, ಆಯಿತಾ, ಹೇಳಿ, ಆಯಿತಾ? ಕಮೆಂಟ್ ಮಾಡಿ ಹೇಳಿ ಕತೆ ಇಷ್ಟ ಆದರೆ. ಇಲ್ಲ ಅಂದರೆ ನಾನು ಬೇರೆ ಕತೆನೇ ಹಾಕ್ತೀನಿ, ಪರವಾಗಿಲ್ಲ. ಬರ್ತೀನಿ.